ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಹೇಗಿದೆ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ? ಹಾಗೆ ಯಾರೆಲ್ಲ ಐಡಲ್ ಇದ್ದೀರಾ ಬನ್ನಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಹಾಗೆ thank you all. Hi hi ಎಲ್ಲರಿಗೂ. ಬನ್ನಿ, ಯಾರೆಲ್ಲ ಐಡಲ್ ಇದ್ದೀರಾ? ಯಾರೆಲ್ಲ ಐಡಲ್ ಇದ್ದೀರಾ ಬನ್ನಿ, ಹಾಗೆ ಸಪೋರ್ಟ್ ಕೂಡ ಮಾಡಿ. ನಾಷ್ಟ ಆಯ್ತು ನೋಡಿ ಬ್ರೋ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಟೀ ಕಾಫಿ ಆಯ್ತಾ? ಟೀ ಕುಡಿದ್ರಾ ಎಲ್ಲರೂ? ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಏನ್ ಸಮಾಚಾರ? ಊರ್ ಕಡೆ ಎಲ್ಲ ಹೆಂಗಿದೆ? ಚೆನ್ನಾಗಿದ್ದೀರಾ ಊರ್ ಕಡೆ ಎಲ್ಲ? ಯಾರೆಲ್ಲ ಐಡಲ್ ಇದ್ದಾರೆ ಫ್ರೆಂಡ್ಸ್, ದಯವಿಟ್ಟು ಐಡಲ್ ಇರೋಕೆ ಬಿಡಿ, ಬನ್ನಿ ಹಾಗೆ ಕೂಡ ಮಾತಾಡಿ. 7 ಮೆಂಬರ್ಸ್ ಇದ್ದಾರೆ ಐಡಲ್ಲಿ. ಏನ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಿಲ್ಲ.
ಎಲ್ಲರದು ಟೀ ಕಾಫಿ ಊಟ ಆಯ್ತಾ ಎಲ್ಲರದು? ಹಾಗೆ ಯಾರೆಲ್ಲ ಐಡಲ್ಲಿದ್ದೀರಾ ಬನ್ನಿ ಸಪೋರ್ಟ್ ಮಾಡಿ. ಯಾರೆಲ್ಲ ಐಡಲ್ಲಿದ್ದೀರಾ? ಪರವಾಗಿಲ್ಲ ಅನ್ಸುತ್ತೆ. ಇದು ಕ್ಲಿಯರಿಟಿ ಕೊಡಕ್ಕೆ ಏನಂತ ಬಂದಿದೆ ಅಂತಂದ್ರೆ, Hi Sachin bro, like done, thank you so much brother. Live join ಆಗೋದಕ್ಕೆ ತುಂಬ ಧನ್ಯವಾದಗಳು ಬ್ರದರ್. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಬ್ರದರ್? ನಮ್ದು ಗದಗ್ ಬ್ರದರ್, ನಾ ಇರೋದೀಗ ಬೆಂಗಳೂರಲ್ಲಿ ಇದ್ದೀನಿ ಈಗ. ನಿಮ್ದು ಯಾವೂರು ಬ್ರದರ್? ಯಾವೂರು ನಿಮ್ದು? ನಮ್ಮ ಲೈವ್ಗೆ ಜಾಯ್ನ್ ಆಗೋದಕ್ಕೆ ತುಂಬ ಹೃದಯ ಧನ್ಯವಾದಗಳು brother, thank you so much. Bidar, okay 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 brother. ನಮ್ದು ಅಲ್ಲೇ ಗದಗ, ನಾ ಇರೋದೀಗ ಬೆಂಗಳೂರಲ್ಲಿ. ಹಾಗೆ 7 ಮೆಂಬರ್ಸ್ ಇದ್ದೀರಾ, ಯಾರು ಕೂಡ ಐಡಲ್ ಇರಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಇದು ನೀವು ನೋಡ್ತಾ ಇದ್ದೀರಾ Topic in Kannada YouTube channel live channel ಆಗಿದೆ. ಹಾ, ಊಟ ಆಯ್ತು ಬ್ರದರ್, ನಿಮ್ದಾಯ್ತಾ? ಏನ್ ಊಟ ಮಾಡಿದ್ರಿ ಬ್ರದರ್? ಏನ್ ಟಿಫಿನ್ ಮಾಡಿದ್ರಿ? ಏನ್ ಊಟ ಆಯ್ತು? Thank you so much ಎಲ್ಲರಿಗೂ. ಹಾಗೆ ಐಡಲ್ಲಿ ಇರೋರು ಕೂಡ ತುಂಬ ಧನ್ಯವಾದಗಳು. ಒಂದು ಕ್ಲಿಯರಿಟಿ ಕೊಡಕ್ ಬಂದಿದ್ದೀನಿ ಬ್ರದರ್, ಒಂದು ಸೆಕೆಂಡ್. ನಾವು ಊರವರಿಗೆ ಯಾರಾದರೂ ಇದ್ರೆ ವಿಡಿಯೋ ಸೂಪರ್ ಮಾಡ್ತಾ ಇದ್ದೀರಾ, best of luck. Thank you, thank you so much brother, thank you. ನಿಮ್ಮ ಆಶೀರ್ವಾದ ಹಿಂಗೆ ಇರಲಿ ನಮಗೆ. ತುಂಬ ಧನ್ಯವಾದಗಳು ಬ್ರದರ್. ನಿಮಗೂ ಕೂಡ ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಫೋಟೋಗಿಂತ ಸಪೋರ್ಟ್ ತಗೊಳ್ಳಿ, ಓಕೆನಾ? Thank you so much ಎಲ್ಲರಿಗೂ. ಹಾಗೆ 25 ಜನ ಇದ್ದೀರಾ ಐಡಲ್ಲಿ, ಬನ್ನಿ ಫ್ರೆಂಡ್ಸ್ ಎಲ್ಲರಿಗೂ. Welcome back to Topic in Kannada YouTube channel live.
ನಮ್ದು ಊಟ ಬ್ರದರ್ಸ್ ಎಗ್ ರೈಸ್ ಮಾಡ್ಕೊಂಡೆ. ಎಗ್ ರೈಸ್ ಮಾಡಿದ್ವಿ ಇಬ್ಬರು ಸೇರ್ಕೊಂಡು. ಓಕೆನಾ? ಬೆಳಗ್ಗೆ ಬೆಳಗ್ಗೆನೆ ಎಗ್ ರೈಸ್ ಮನೆಯಲ್ಲೇ ಮಾಡ್ಕೊಂಡ್ವಿ. ಏನ್ ಸಖತ್ತಾಗಿತ್ತು ಗೊತ್ತಾ? ತುಂಬಾ ಟೇಸ್ಟಿಯಾಗಿತ್ತು. ಅಂಗಡಿಯಲ್ಲಿ 50 ರೂಪಾಯಿ ಕೊಟ್ರೆ ಇದನ್ನೇ ಆಗಲ್ಲ. ಹಾ, my favourite brother ಕೂಡ. ಎಲ್ಲ ನಾವೆಲ್ಲ ಹಳ್ಳಿ ಸೈಡ್ ಅಲ್ಲ, ಮತ್ತೆ ಅದೇ ಅದೇ ಫೇವ್ರೇಟ್ ನಮಗೆಲ್ಲ. ಹಾಯ್ ಬ್ರದರ್, ಜೈ ಕರ್ನಾಟಕ ಬ್ರದರ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you so much brother. ನಮ್ಮ ಲೈವ್ಗೆ ಜಾಯ್ನ್ ಆಗಿದ್ದೀರಾ, ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಬ್ರದರ್. Thank you ಎಲ್ಲರಿಗೂ. ಜೈ ಕರ್ನಾಟಕ ಬ್ರದರ್. ಇದ್ದೀರಾ? ನಿಮ್ಮ ಹೆಸರೇನು ಬ್ರದರ್? ಸರಸ್ವತಿ ಬ್ರದರ್. ಹಾಗೆ ಯಾರೆಲ್ಲ ಐಡಲ್ಲಿ ಇದ್ದೀರಾ? ಐಡಲ್ಲಿ ನಿಂತೇನು ಏನ್ ಮಾಡ್ತಾ ಇದ್ದೀರಾ? ಪಾನಿಪುರಿ ತಿಂತಾ ಇದ್ದೀರಾ? ಬನ್ನಿ ಸ್ವಲ್ಪ ಮಾತಾಡಿ ನಮ್ ಜೊತೆ. ಹಾ, ಇಲ್ಲ ಬ್ರದರ್, ಅವ್ರು ಪಾಪು ಕರ್ಕೊಂಡು ಮಲ್ಕೊಂಡಿದ್ದಾರೆ ಅವರು. ನಿಮ್ಮೂರ ನಂದ? ಓ ಬ್ರದರ್ ನಮಸ್ಕಾರ. ಬಸವರಾಜ್ ಬ್ರೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾ, ಐಡಲ್ ನಿಂತವ್ರು ಪಾನಿಪುರಿ ತಿಂತಾ ಇರ್ತಾರೆ ಹೇಳ್ಬೇಕಂತಂದ್ರೆ. Okay brother, thank you so much brother. ಊಟ ಆಯ್ತಾ? ಏನ್ ಊಟ ಮಾಡಿದ್ರಿ? ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಬಸವರಾಜ್ ಬ್ರೋ? ಐಡಲ್ ನಿಂತು ಪಾನಿಪುರಿನೇ ತಿಂತಾ ಇರ್ತಾರ ಅವ್ರು ಹೇಳ್ಬೇಕಂದ್ರೆ. ಸೂಪರ್ ಆಗಿದ್ದೀರಾ? ಸೂಪರ್ ಆಗಿರ್ಬೇಕು ಬ್ರದರ್. ಹಾಗೆ 5 ಮೆಂಬರ್ಸ್ ಆದ್ರೆ ಈಗ 25 ಇದ್ದಿದ್ದು 5 ಆದ್ರು. ಓಕೆ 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 ಬ್ರದರ್, ಬನ್ನಿ ಬನ್ನಿ ಬನ್ನಿ. ಹಾಯ್ ಹಾಯ್ ಜಗ್ಗು ಬ್ರೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಯ್, ಹೇಗಿದ್ದೀರಾ? ನಾ ಚೆನ್ನಾಗ್ ಸೂಪರ್ ಆಗಿದ್ದೀನಿ ಬ್ರೋ. ನೀವ್ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಮತ್ತೆ ಸಮಾಚಾರ? ಬಹಳ ದಿನ ಆದ್ಮೇಲೆ ನಾವು ಲೈವ್ ಮಾಡಿದ್ದು ಬಹಳ ದಿನ ಆಯ್ತು. ನೀವು ಲೈವ್ ಬಂದಿದ್ದು ಬಹಳ ದಿನ ಆಯ್ತು ಬ್ರೋ. ಚೆನ್ನಾಗಿದ್ದೀರಾ? ವಡೆ ಉಪ್ಪಿಟ್ಟು ತಿಂದ್ರಾ? ಉಪ್ಪಿಟ್ಟಲ್ಲಪ್ಪೋ, ಎಗ್ ರೈಸ್ ತಿಂದೆ ನಾನೀಗ. ಎಗ್ ರೈಸ್ ವಡೆ ಎಲ್ಲ ಆ ಕಡೆ ಎಲ್ಲ ಕಂಪ್ನಿಲಿ ತಿನ್ನೋದೆಲ್ಲ. ವಡೆ, ದೋಸೆ, ಚಿತ್ರಾನ್ನ ಅವೆಲ್ಲ ಅಲ್ಲಿ ಮನೆಯಲ್ಲಿ. ವಡೆ ತಿಂದ್ರೆ ವಡೆ ಇಲ್ಲಪ್ಪ ಬ್ರದರ್. ನಾವೀಗ ಬೆಂಗಳೂರಲ್ಲಿ ಇದ್ದೀವಿ ಬ್ರದರ್ ಈಗ.
ಹಾ, ಬೂಸ್ಟ್ ಕುಡ್ದ್ನಪ್ಪ, ಬೂಸ್ಟ್ ಕುಡ್ದೆ. ನೀವೇನ್ ಕುಡಿದ್ರಿ? ಬೂಸ್ಟ್ ಕುಡಿದ್ರ, ಟೀ ಕುಡಿದ್ರ, ಕಾಫಿ ಕುಡಿದ್ರ, ಏನ್ ಕುಡಿದ್ರಿ? ವೈನಿ ಇದ್ದಾರಪ್ಪ, ಮಲ್ಕೊಂಡಿದ್ದಾರೆ. ಪಾಪು ಎತ್ಕೊಂಡ್ ಮಲ್ಕೊಂಡಿದ್ದಾರೆ. Dynastic favourite song sing along to. ಹಾ ಬ್ರೋ, ಆಯ್ತು. Thank you, thank you ಅಪ್ಪ. ಮಗು ಆಗಿ 5 ತಿಂಗಳು ಮುಗಿದು 6ನೇ ತಿಂಗಳಾದ ಈಗ ಕಂಗ್ರ್ಯಾಚುಲೇಷನ್ ಹೇಳ ನೀನು. ಲೈವ್ ಮಾಡ್ತಾ ಇದೀಯಾ ನೀನು ಬ್ರೋ? ಹಾ ಜಗ್ಗು ಬ್ರೋ, ಲೈವ್ ಮಾಡ್ತಾ ಇದೀಯಾ? ಓಕೆ ಓಕೆ ಬ್ರದರ್, ನಿಮ್ಮ ಆಶೀರ್ವಾದ ಹಿಂಗೆ ಇರ್ಲಿಪ್ಪ. ನಮ್ಮೂರಲ್ಲಿ ನೀವಾದ್ರೂ ಒಂದ್ ಸ್ವಲ್ಪ ಒಳ್ಳೆ ಜನ ಇದ್ದೀರಲ್ಲ ಅಂತ ಒಂದ್ ಸ್ವಲ್ಪ ಇದಾಯ್ತು. ಖುಷಿ ಆಯ್ತು. ಒಳ್ಳೇದಾಗ್ಲಿ ಅನ್ನೋದಕ್ಕೆ ನೀವಾದ್ರೂ ಇದ್ದಿರಲ್ಲ, ಸಾಕಷ್ಟೇ ನಮ್ಗೆ. ಇನ್ನು ಪಾಪು ಬ್ರದರ್ ಬೇಬಿ ಆಯ್ತು. ಪಾಪು ಹೆಸರು ಆದ್ಯ ಬ್ರೋ. ಊರಲ್ಲಿ ಜೀವನ ಮಾಡೋದು ಕಷ್ಟ ಬ್ರೋ, ನಿಜ ಹೇಳ್ಬೇಕಂದ್ರೆ. ಜಾಸ್ತಿ ಜನ ಜಾಸ್ತಿ ದಿನ ಬದುಕೋದು ಕಷ್ಟ, ಸಾಯೋದು ಕಷ್ಟ ಹೇಳ್ಬೇಕಂತಂದ್ರೆ. Thank you, thank you so much brother Raghu bro. ಹಾಗೆ 3 ಮೆಂಬರ್ಸ್ ಐಡಲ್ ಇದಾರ, ಯಾರು ಕೂಡ ಐಡಲ್ ಯಾರು ಪ್ಲೀಸ್ ದಯವಿಟ್ಟು ಬನ್ನಿ. ಹಾಗೆ ಡ್ಯೂಟಿಗೆ ಹೋಗಿ ಬಂದ ಬ್ರದರ್, ಈಗ ಡ್ಯೂಟಿಗೆ ಹೋಗಿ ಬಂದ್ರಾ? ಹಾ ಮಹಾಲಕ್ಷ್ಮಿಯ ಬ್ರೋ, ಡ್ಯೂಟಿಗೆ ಹೋಗಿ ಬಂದ್ರಾ? ಪಾಪು ಈಗಲೇ ತೋರ್ಸಂಗಿಲ್ಲ ಬ್ರೋ, ಮಲ್ಕೊಂಡಿದ್ದಾಳ ಅವಳು, ಇಲ್ಲಾಂದ್ರೆ ತೋರಿಸ್ತಿದ್ದೆ. ಏ ಮಲ್ಕೊಂಡ್ರೇನ? ಆಡಿಗೆ ಮಲ್ಕೊಂಡಿದ್ದಾಳಂತೆ bro. Thank you brothers. Basavaraj bro ಹೋದ್ರ?
ಎದ್ಲಾ ಎದ್ಲಾ ಅಂತ ತಡಿ ಬ್ರೋ, ಬರ್ತೀನಿ. ಅಲ್ಲಲ್ಲಿ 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 ನೋಡಪ್ಪಾಜಿ, ನೋಡ್ರಿ ನೋಡ್ರಿ ಇಲ್ಲಿ ಇಲ್ಲ ಇಲ್ಲ, ಅಲ್ಲಿ ಮಾಮ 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 ಇದಾನ ಅಲ್ಲಿ. ಮಾಮ ಮಾಮಾನು. ಆ ಬ್ರೋ, 1 ಇಯರ್ ಆಯ್ತು. 9ನೇ ತಾರೀಕು 1 ಇಯರ್ ಆಯ್ತು. ಇಲ್ಲಿದಾವ ನೋಡಿ ನಿಮ್ ಸೊಸೆ. ಆ brother, all the best. Thank you, thank you so much brother. ಈಗ ಎದ್ದಿದ್ದಾಳ ನೋಡಿ. ಅಲ್ಲಿದ್ದಾಳ ಮಾಮ ಇದಾವ ನೋಡಿ. ಜಗ್ಗು ಮಾಮ ಅನ್ನ, ಜಗ್ಗು ಮಾಮ ಅನ್ನ ಅನ್ನಪ್ಪ. Bye bye bro, bye bye. ಅಲ್ಲಿ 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 ಇದಾರ ನೋಡು, ಅಲ್ಲಿ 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 ನೋಡು ಪಜ್ಜಿ, ಕ್ಯೂಟ್ ಸೊಸೆ ಅಂತ ನೋಡು. ಹಾಯ್ ಮಾಮ ಅನ್ನ, ಹಾಯ್ ಮಾಮ, ಹೇಗಿದ್ಯಾ, ಚೆನ್ನಾಗಿದ್ಯಾ ಅನ್ನ ಅನ್ನಪ್ಪ. ಚೆನ್ನಾಗಿದ್ಯಾ ಮಾಮ ಅನ್ನ, ಮಾಮ ಚೆನ್ನಾಗಿದ್ಯಾ ಅನ್ನ. ಓ ಅಲ್ಲೋಡಪ್ಪಾಜಿ, ಅಲ್ಲೋಡು, ಅಲ್ಲಿ ಅಲ್ಲೋಡು, ಅಲ್ಲಿ ಗುಂಡಪ್ಪ, ಅಲ್ಲೋ ಅಲ್ಲೋಡುವ, ಓ ಓ ಅಲ್ಲೋಡಲ್ಲಿ, ಅಲ್ಲೋಡಲ್ಲಿ, ಯಾರಿದಾರ ನೋಡಲ್ಲಿ. ಬ್ರೋ 5 ತಿಂಗಳು ಆಯ್ತು ಈಗ, 5 ತಿಂಗಳು. ಯಾರವ್ರು ಯಾರವ್ರು ಯಾರು? ಹಾ, ಅಲ್ಲಿ 6 ಮೆಂಬರ್ಸ್ ಇದ್ರ ಐಡಲ್ಲಿ. ಬನ್ನಿ, ಹಾಗೆ ಕೂಡ ಸಪೋರ್ಟ್ ಕೂಡ ಮಾಡಿ ಫ್ರೆಂಡ್ಸ್. ಯಾರಿದಾರ ನೋಡಪ್ಪ ಅಲ್ಲಿ. Thank you, thank you so much. Thank you ಮಾಮ ಅನ್ನಪ್ಪ, thank you ಮಾಮ, thank you. ಸಣ್ಣ ಹುಡುಗ ಕರ್ಕೊಂಡು ವಿಡಿಯೋಸ್ ಮಾಡಂಗಿಲ್ಲ ಬ್ರೋ, ಅದಕ್ಕೆ ಓಕೆನಾ? ಏನ್ ಸ್ವಲ್ಪ ತೋರಿಸ್ಬೋದು ಅಷ್ಟೇ.
ಹಾಗೆ ಯಾರೆಲ್ಲ ಐಡಲ್ ಇದ್ರ ಬನ್ನಿ, ಸಪೋರ್ಟ್ ಮಾಡಿ. ಹೋಳಗುಂಡ ಹೋಳೆ ಪಚ್ಚಿ. Okay okay, bye bye brother, bye bye. ಹಾಗೆ 2 ಮೆಂಬರ್ಸ್ ಇದ್ದೀರಾ ಫ್ರೆಂಡ್ಸ್. ಸಣ್ಣಾಕಿ ಏ ಹುಡುಗಿಯ ಅದಕ್ಕೆ. ಹಾಗೆ ಯಾರೆಲ್ಲ ಐಡಿಯಲ್ ಇದ್ರ ಫ್ರೆಂಡ್ಸ್, ಹಾಗೆ ಕೂಡ ಸಪೋರ್ಟ್ ಕೂಡ ಮಾಡಿ. 2 ಮೆಂಬರ್ಸ್ ಐಡಲ್ ಇದ್ದೀರಾ. ಲವ್ ಮ್ಯಾರೇಜ್ ಅಲ್ಲ ಬ್ರೋ, ಅರೇಂಜ್ ಮ್ಯಾರೇಜ್. ಯಾಕೆ ಏನಾಯ್ತು? ಲವ್ ಮ್ಯಾರೇಜ್ ಅಲ್ಲಪ್ಪ ನಮ್ದು, ಅರೇಂಜ್ ಮ್ಯಾರೇಜ್. ಅರೇಂಜ್.
ಹಾ ಬ್ರೋ, ಟೈಮಿಂಗ್ಸ್ ಇದೆ ಅಲ್ಲ. ಅವಳು 7.5 ತಿಂಗಳದಾಗ ಹುಟ್ಟಿದ್ದಾಳ ಅವಳು. 7.5 ತಿಂಗಳದಾಗ ಹುಟ್ಟಿದ್ದಾಳ. ಎಷ್ಟಾಯ್ತು ನೋಡಿ, 7 1 5 ಎಷ್ಟಾಯ್ತು? Thank you, thank you so much. ಎಲ್ಲರಿಗೆ ಅದೇ ಕನ್ಫ್ಯೂಷನ್ ಆಗಿದೆ ಈಗ. ಎಲ್ಲಾರು ಲವ್ ಮ್ಯಾರೇಜ್ ಲವ್ ಮ್ಯಾರೇಜ್ ಅಂತ ಎಲ್ಲಾರು ಅದೇ ರೀತಿ ಕೇಳ್ತಾ ಇದಾರೆ. ಒಂದ್ ವರ್ಷದೊಳಗೆ ಪಾಪ ಆಯ್ತಲ್ಲ, ಎಲ್ಲಾರು ಏ ಲವ್ ಮ್ಯಾರೇಜ್ ಲವ್ ಮ್ಯಾರೇಜ್ ಅಂತಿದಾರೆ ಎಲ್ಲಾರು ಅಂತ. ಅದೇ ಅದೇ ಬ್ರೋ, ಅದೇ. 5 ಮೆಂಬರ್ಸ್ ಸೈಡ್ ಅಲ್ಲಿ ಇದ್ದೀನಿ, ಕಡಲೆಪುರಿ ತಿಂತಾ ಇದ್ದೀರಾ? Thank you, thank you, thank you so much Chakku bro. 7 members ಇದಾರಪ್ಪ, ಏನ್ ಮಾಡ್ತೈತೆ ಅಂತ ಗೊತ್ತಾಗ್ತಾ ಇಲ್ಲ ನಂಗೆ. ಮೊನ್ನೆ ಬ್ರೋ ಒಂದು 8 ದಿನ ನಮ್ಮೂರ್ಗೆ ಹೋಗಿದ್ದೆ, ಹುಟ್ಟಿದ ಊರು ಹೋಗಿದ್ದೆ. ಒಂದ್ ಸ್ವಲ್ಪನೂ ಊರು ಇಂಪ್ರೂವ್ ಆಗಿಲ್ಲಪ್ಪ. ಅದೇ ಜನ, ಅದೇ ಮಾತಾಡೋದು, ಅದನ್ನೇ ಮಾತಾಡೋದು, ಅದೇ ಸಗಣಿ ತಿನ್ನೋದು ಜನ. ಎಂತ ಜನ ಇದಾರಪ್ಪ ಅಂತಂತ ಅದು ಸ್ವಲ್ಪ ಉಳೋಕಂತಾನೆ ಬಂದಿರೋದು ನನಗೆ ಲೈವ್ಗೆ. ಎಷ್ಟು ಉಳಿದ್ರು ನಾಸಿಗೆ ಬರಂಗಿಲ್ಲ ಹೇಳ್ಬೇಕಂತ. ಹಾ, ಮತ್ತೆ ತಂದೆ ಹಾಯ್ಬಿಟ್ಟಿದ್ದೀನಿ ಮತ್ತೆ. ಅಮ್ಮಕ ನನ್ನ ಮಕ್ಳಿಗೆ ಏನು ಹೇಳಾಕಿಲ್ಲ ಬ್ರೋ. ನಮ್ಮೂರ್ನ ಜನಕ್ಕ ಏನಾದ್ರ ತಿಳಿಸ್ಬೇಕಂದ್ರ ಆ ದೇವ್ರನ್ನ ಪ್ರತ್ಯಕ್ಷ ಆಗಿ ಬಂದು ತಿಳಿಸ್ಬೇಕಂತ ಹೇಳ್ಬೇಕಂತ. ಪ್ರತ್ಯಕ್ಷ ಆಗಿ ಬಂದು ಹಿಂಗ ಆಯ್ತಪ್ಪ ಹಿಂಗಿಲ್ಲ ಅಂತ ತಿಳಿಸ್ಕೋಬೇಕು. ಅಲ್ಲಿವರೆಗೂ ಜನ ಅಂತ ಬುದ್ಧಿ ಕಲಿಯಂಗಿಲ್ಲ, ಚಾಲನೆ ಚಾಲನೆ ಬಿಡಂಗಿಲ್ಲ ನಮ್ಮೂರ್ ಜನ. ಸ್ವಲ್ಪ ಜನ, ಅಷ್ಟ್ರು ಅಲ್ಲ, ಮತ್ ನಮ್ಮೂರ್ ಜನ ಅಂದ್ರೆ ಮತ್ತೆ ಬಹಳ ತಪ್ಪಾಗತ್ತದ ಮತ್ತೆ. ಸ್ವಲ್ಪ ಎಲ್ಲ ಒಂದ್ ಸ್ವಲ್ಪ ಕಸ ಕಡ್ಡಿಗಳು ಇರ್ತಾವಲ್ಲ, ಅವು ಕೇಳ್ತಾ ಇರತ್ತೆ ಎಲ್ಲ. ನಮ್ಮೂರು ಅಂದ್ರೆ ನಿದ್ದೆ ಬರ್ತಾ ಇದೆ ನಂಗೆ.
ಬ್ರದರ್ ಡ್ಯೂಟಿಗೆ ಹೋಗ್ಬೇಕು ಬ್ರೋ ಈಗ 2 ಗಂಟೆಗೆ, 2 ಗಂಟೆಗೆ ಹೋಗ್ಬೇಕು ಈಗ ಡ್ಯೂಟಿಗೆ. ಓಕೆನಾ? ಡ್ಯೂಟಿ ಸ್ಟಾರ್ಟ್ ಆಗ್ಬೇಕೀಗ. ಅಂದ್ರೆ ಎಲ್ಲಿ ನಿದ್ದೆ ಮಾಡೋದು? 2 ಗಂಟೆಗೆ ಹೋಗಿ 10 ಗಂಟೆಗೆ ಬರೋದು, ಬೆಳಗ್ಗೆ 6 ಗಂಟೆಗೆ ಹೋಗಿ 2 ಗಂಟೆಗೆ ಬರೋದು, ಇಲ್ಲಾಂದ್ರೆ 10 ಗಂಟೆಗೆ ಹೋಗಿ ಬೆಳಗ್ಗೆ 6 ಗಂಟೆಗೆ ಬರೋದು. ಏನ್ ಮಾಡೋದು? ಹಾಗೆ ಯಾರೆಲ್ಲ ಐಡಿಯಾ ಬನ್ನಿ, ದಯವಿಟ್ಟು ಐಡಿಯಾ ಯಾರಕ್ಕೆ ಹೋಗ್ಬಿಡಿ, ಹಾಗೆ ಮಾತಾಡಿ. ಹೋಗ್ಬಿಡಿಪ್ಪ. ಹಾಗೆ ಲೈಕ್ ಮಾಡಿ ಹೋಗ್ಬಿಡಿ, ಹಂಗೆ ಮೆಸೇಜ್ ಮಾಡಿ, ಸ್ವಲ್ಪ ಮಾತಾಡ್ಸಿ ಹೋಗಿ ಸ್ವಲ್ಪ. ಐಡಿಯಲ್ಲಿ ಯಾರು ಇದ್ರು ಹೋಗ್ತಾರಪ್ಪ.